Sir, producer sir.
ಬನ್ನಿ ಸರ್.
ಚೆನ್ನಾಗಿದೆ.
ಈಗ ನಮ್ಮ ಮನೋಣ ಹತ್ರ ಹೋಗೋಣ. ಮನೋಣ
ರೆಡಿ.
Thank you.
Sir ಬನ್ನಿ ಸರ್.
ನಾಳೆ ಲಾಸ್ಟ್ ಸೊ ನಮ್ಮದು ಪೂಜೆ ಇದೆ ಅಂತ ನಾಳೆ ಅವರು ಕ್ಲೈಮ್ಯಾಕ್ಸ್ ಏನೋ ಮಾಡ್ತಾ ಇದ್ದಾರೆ. ಅದರಲ್ಲಿ ಒಂದು ಒಂದು ಕಡೆ ನಂದಿದೆ ಪೀಸು. ನಾಳೆ ಮುಗಿಸ್ಕೊಂಡು ಹೋಗ್ತೀನಿ. ನಮ್ದು ಇನ್ನೊಂದು ಟೆಂತ್ ಮೇಲೆ ಇಲ್ಲಿರೋದು, ನೈನ್ ಫ್ರಮ್ ಲೆವೆನ್. ಅದೇನೋ ಮಾಡ್ಬಿಡೋದು.
ಕ್ಯಾಮ್ರಾ ಓಡಿಸೋ, ಕ್ಯಾಮ್ರಾ ಓಡಿಸಿಲ್ಲ ನೀನು.
ಸ್ವಲ್ಪ ಕಾಣುತ್ತೆ, ದೇವ್ರು ಕಾಣುತ್ತೆ.
ಯಾರು ಬಂದಿದ್ದು? ಯಾರು ಲೇಟು? ಇವಾಗ ಬಂದ್ಬಿಟ್ಟು
ಮೇಡಮ್.
ಡೌನ್ ಮಾಡಿದ್ದೀನಿ.
ಕ್ಲಾಪ್ ಕೊಡಿ ಸರ್, ಕ್ಲಾಪ್. ಅಮ್ಮ, ಅಮ್ಮ, ಬನ್ನಿ ನೀವು. Ready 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 sir. ಏ, ಡೈರೆಕ್ಟರ್ ಕ್ಲಾಪ್ ಮಾಡ್ಬಿಡ್ರಿ.
ಅಲ್ಲ, ಇಟ್ಕೊಳ್ಳಿ ಸರ್.
ರೆಡಿ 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 ರೆಡಿ. ಇಲ್ಲಿ ನೋಡಿ ಸರ್.